ಬಹುಶಃ ಅಂಥವ್ರ ಬಗ್ಗೆ ಮಾತಾಡೋಕ್ಕೂ ನನಗೆ ಅಸಹ್ಯ ಅನಿಸುತ್ತೆ, ನಾಚಿಕೆ ಆಗುತ್ತೆ. ಅಸಂಬದ್ಧ ಅಶ್ಲೀಲ ಪದವನ್ನು ಬಳಕೆ ಮಾಡಿದ ವೃತ್ತಿ ನೋಡಿ. ಈಗ ಈ ಶ್ವಾನ ಹುಚ್ಚು ನಾಯಿ ಅಂತಾರೆ, ಆನೆ ಬೀದಿಗಳಿತ್ತೆ, ಆನೆ ಬೀದಿಗಳಿದಾಗ ಹುಚ್ಚು ನಾಯಿ ಬೊಗಳ್ತಾ ಇರುತ್ತೆ. ಆನೆ ತೂಕ ಕಡಿಮೆ ಆಗುತ್ತಾ? ಆನೆ ಗೌರವ ಕಡಿಮೆ ಆಗುತ್ತಾ? ಬಹುಶಃ ಸರ್ವಜ್ಞರು ಇದನ್ನ ನೋಡೇ ಬರ್ದಿರ್ಬೇಕು. ಈ ಹುಚ್ಚು ನಾಯಿಗಳು ನೋಡಿ ನಾನು ಹೇಳ್ತೀನಿ, ಅವರು ಏನು ಹೇಳ್ತಾರೆ, ಬೀದಿ ನಾಯಿಗಳು 4 ಜನ ಸಾಕಿರ. ನಾನು ಕೇಳ್ತೀನಿ, ನಾನು ಯಾವ ವಿಷಯ ಮನುಷ್ಯನ ಹೆಸರು ಹೇಳೋಕ್ಕೂ ಇಚ್ಛೆ ಪಡಲ್ಲ. ನಾಯಿಗಿರ್ತಕ್ಕಂಥ ನಿಯತ್ತು, ನಾಯಿಗೆ ಇರ್ತಕ್ಕಂಥ ನಿಯತ್ತು ಮನುಷ್ಯನಿಗಿಲ್ಲ. ನಿಮ್ಮನ್ನ ಕರೆತಂದು BJPಗೆ JDSಗೆ ಹೋದಾಗ yediyurappa, ನಿಮ್ಮನ್ನು ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದು yediyurappa. ಹಾಗಾಗಿ ಅಧಿವೇಶನ, ಬೆಳಗಾಂ ಅಧಿವೇಶನದ ಏನು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಕೆಲಸಗಳು ಆಗ್ಬೇಕಾಯ್ತು, ಅದನ್ನು ಮಾಡಲಿಲ್ಲ. ಪ್ರತಿ ದಿವಸ yediyurappa ವಿಜಯೇಂದ್ರ ಅಂತೇಳಿ ಈ ಹುಚ್ಚು ನಾಯಿ ಬೊಗಳ್ತಾವಲ್ಲ, ಮೆದುಳಿಗೂ ನಾಲಿಗೆಗೂ ಮನುಷ್ಯನ ಲಿಂಕೇ ಇಲ್ಲ. ಬೆಳಗಾಂ ಅಧಿವೇಶನ ಮಾತಾಡಿದ್ದೇನು, ಅಧಿವೇಶನದ ಒಳಗೆ ಹೊರಗೆ yediyurappa ವಿಜಯೇಂದ್ರ. ನಾನು ಕೇಳ್ತೀನಿ ಆ ಮನುಷ್ಯನಿಗೆ ಬಹಳ ಗೌರವ ಕೊಡ್ತೀನಿ, ಇನ್ನು ಮುಂದೆ ಗೌರವ ಕೊಡಲ್ಲ. yediyurappa ವಿಜಯೇಂದ್ರನ ರಾಜ್ಯದ ಅಧ್ಯಕ್ಷ ಮಾಡಿದ yediyurappa ಅಲ್ಲ, narendra modi, ಅಮಿತ್ ಶಾ, ನಡ್ಡಾ, ಸಂತೋಷ್ ಅವರು. ಅಂದ್ರೆ ಯಾರು ವಿಜಯೇಂದ್ರ ಮಾಡಿದರೆ, ಅಧ್ಯಕ್ಷರು ಮಾಡಿದರೆ ಅದ್ರ ವಿರುದ್ಧ ಮಾತಾಡ್ತೀವಿ ಅಂದ್ರೆ ಮೋದಿ ಟೀಕೆ ಮಾಡ್ದಂಗೆ, ರಾಷ್ಟ್ರೀಯ ಅಧ್ಯಕ್ಷ ಟೀಕೆ ಮಾಡ್ದಂಗೆ, ಅಪಮಾನ ಮಾಡ್ದಂಗೆ. ಆನೆ ಆನೆಗಿರೋ ತೂಕ ಆನೆಗಿರುತ್ತೆ, ಹುಚ್ಚು ನಾಯಿ ಬೊಗಳುತ್ತೆ. ನೋಡಿ ಏನಾಗಿದೆ, ಅದು ಹುಚ್ಚು ನಾಯಿ. yediyurappa ಆನೆ ಇದ್ದಂಗೆ, yediyurappa ಆನೆ ಇದ್ದಂಗೆ. yediyurappa ಏನು ಮೈಸೂರು ಚಾಮರಾಜನಗರ ನೋಡಿ ಮಂಡ್ಯ ಕಡೆ yediyurappa ಹೋಗ್ತಿದ್ರೆ ಆ ಮಣ್ಣನ್ನ ಮೈಗೆ ಹಚ್ಕೊಂಡು ಸ್ಪರ್ಶ ಮಾಡ್ಕೊಂಡು ಪುನೀತರಾದ್ವಿ ಅಂತ ಹೇಳಿದ್ರೆ, ರೀ yediyurappa ನ ತೂಕ ಏನು, ನಿಮ್ ತೂಕ ಏನು? yediyurappa BJP ಕಟ್ಟಿದ್ದು, ಬೆಳೆಸಿದ್ದು, ಪಾದಯಾತ್ರೆ ಮಾಡಿದ್ದು yediyurappa, ಹೋರಾಟ ಮಾಡಿದ್ದು yediyurappa. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದು yediyurappa. ನಿನ್ ಕೊಡುಗೆ ಏನು? ಏ ಬೊಗಳದ ಕೆಲಸ ನಿಂದು, ಹುಚ್ಚುನಾಯಿ ಬೊಗಳದಂಗೆ. ಹುಚ್ಚುನಾಯಿ ಬೊಗಳ ಇಂಥ ಬೊಗಳ್ತಾವ, ಅದಕ್ಕೋಸ್ಕರ ಸರ್ವಜ್ಞ ಇಂಥ ವಚನ ಬರ್ದಿರ್ಬೋದು. ಇದೇನಂತಾರಲ್ಲ, ಈ ಹುಚ್ಚುನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ಅಂತಾರೆ. ಹಂಗೆ ಇದು ಹುಚ್ಚುನಾಯಿ ಇದ್ದಂಗೆ. ಈ ಹುಚ್ಚುನಾಯಿ ಬಗ್ಗೆ ಮಾತಾಡದೆ ವೇಸ್ಟ್ ಅನ್ಸುತ್ತೆ ನನಗೇನ. ಇನ್ನು ಮುಂದೆ ಮಾತಾಡೋ ಸಹಿಸಲ್ಲ ಅಂತ ಹೇಳಕ್ಕೆ ಎಚ್ಚರಿಕೆ ನಾನು ಗೌರವ ಇತ್ತು. ಇನ್ನು ಮುಂದೆ ಸಹಿಸಲ್ಲ. ನಾಯಿಗೆ ಇರ್ತಕ್ಕಂಥ ನಿಯತ್ತು ನಿಮಗೈತಾ? ರೇ ಸ್ವಾಮಿ, ನಾವು ನಾಯಿಗಳು ಅಂತ ಇಟ್ಕೊಳ್ರಿ, ನಮ್ಮನ್ನ ಬೊಗಳಕ್ ಬಿಟ್ಟಲ್ಲ. ಸಂಘಟನೆ ಮಾಡ್ರಿ, ಲೋಕಸಭೆಗೆ ಅಧಿಕಾರಕ್ಕೆ ತರಬೇಕು. yediyurappa ಯಾವತ್ತು ಕೀಳ್ಮಟ್ಟದ ಭಾಷೆ ಬಳಸಿಲ್ಲ. yediyurappa ಯಾರ ವಿರುದ್ಧ ಎತ್ಕಟ್ಟಲ್ಲ. ಇನ್ನೊಂದು ಮಾತಾಡಿದ್ರಲ್ಲ ಮೊನ್ನೆ, ಕಳೆದ ವಾರ ಹೇಳಿದ್ರಲ್ಲ, ನಾನು ಮಾತಾಡಿದ್ದೆ, ಏನ್ ಹೇಳಿದ್ರು? ಸೋಮಣ್ಣನ ಸೋಲ್ಸಕ್ಕೆ, ಬೊಮ್ಮಾಯಿ ಸೋಲ್ಸಕ್ಕೆ ವಿಜೇಂದ್ರ ಸೋಮಣ್ಣ ಸೋಲಿಗೆ ಇವ್ರ ಕಾರಣನಾ? ಸೋಮಣ್ಣ ಸೋಲಿಗೆ yediyurappa ವಿಜೇಂದ್ರ ಕಾರಣ ಅಲ್ಲ, ಬೊಮ್ಮಾಯಿ ಸೋಲ್ಸಕ್ಕೆ ಹೋಗಿದ್ರು ಅಂತ ಇವ್ರು ಹೇಳ್ತಾರೆ. ಶಿಕಾರಿಪುರದಲ್ಲಿ ನೀವು ಬರ್ರಿ, ಯಾವಾಗ yediyurappa ವಿಜೇಂದ್ರ ಸೋಮಣ್ಣನ ಬೊಮ್ಮಾಯಿ ಸೋಲ್ಸಕ್ಕೆ ಹೋಗಿದ್ರು? ಶಿಕಾರಿಪುರದಲ್ಲಿ ವಿಜೇಂದ್ರ ಸೋಲ್ಸಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ರು. ವಿಜೇಂದ್ರ ಆಯ್ಕೆ ಆದ್ರೆ ದೊಡ್ಡ ನಾಯಕರಾಗಿ ಹೊರಹೊಮ್ಮತಾರೆ ಅಂತ ಹೇಳಿ ಇವರ ಕುತಂತ್ರ ಮಾಡಿದ್ದು. ಇಂಥವ್ರು ನೀವು ಇನ್ನು ಮುಂದೆ ಮಾತಾಡಿದ್ರೆ ಮೋದಿಗೆ ಅಪಮಾನ ಮಾಡ್ದಂಗೆ. ಎಲ್ಲ ಒಂದ್ ಕಡೆ 28 ಸೀಟ್ ಬರ್ಬೇಕಂತೇಳಿ yediyurappa ವಿಜೇಂದ್ರ ಎಲ್ಲ ನಾಯಕರು ಪ್ರಯತ್ನ ಮಾಡ್ತಾರೆ, ಕಾರ್ಯಕರ್ತರು. ನೀವೇನಾದ್ರೂ ಮಾತಾಡಿದ್ರೆ ಇದು ಗೊಂದಲ ಆಗ್ಬೇಕು, ರಾಜ್ಯದಲ್ಲಿ ಹೆಚ್ಚು ಸ್ಥಾನ ಬರ್ಬೇಕಂತೇಳಿ ಈ ರೀತಿ ಹುಚ್ಚುಚ್ಚಾಗಿ ಹುಚ್ಚು ಹೇಳಿಕೆ ಕೊಟ್ಟು ಎಲ್ಲರೂ ಮಾತಾಡ್ತಾರೆ. ಏನ್ರಿ ನಿಮ್ಮ ಪಕ್ಷ ಎಲ್ಲ ಏನಿಡ್ತಾರೆ ಹುಚ್ಚಿಡ್ತಾರೆ ಕೇಳ್ರಿ ಏನಾಗಿತ್ತು ಅವರಿಗೆ ಅಂತ ಕೇಳ್ತಾರೆ. ಈ ಮುಲಾಜಿಲ್ದಂಗೆ ಹೇಳ್ತೀನಿ ನಾನು, ಇಂಥವ್ರ ಪಕ್ಷ ಸಹಿಸ್ಕೊಳ್ಬಾರ್ದು ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ ಈ ಮನುಷ್ಯನಿಗೆ. ನಮ್ಮ ವರಿಷ್ಠರಲ್ಲಿ ವಿನಂತಿ ಮಾಡ್ತೀನಿ, ಎಷ್ಟು ದಿವಸ ಮಾತಾಡ್ತಾರೆ ಅಷ್ಟು ದಿವಸ BJPಗೆ ಇದೆಲ್ಲ ಒಂದು ಕಡೆ ಮೈನಸ್ ಆಗೈತಿ, ಇದು ಒಳ್ಳೇದಲ್ಲ. ಧನ್ಯವಾದಗಳು.